ನಮಸ್ತೆ ಎಲ್ರಿಗೂ. ನಾನಿವತ್ತು ರಾತ್ರಿ ಮಳೆ ಬಿದ್ದಿರೋದ್ರಿಂದ ಟೆರೆಸ್ ಮೇಲೆ ಏನೆಲ್ಲ ಆಗಿದೆ ನೋಡೋಣ ಅಂತ ಬಂದೆ. ಇವಾಗ ಎಂಟು ಗಂಟೆ ಆಗಿದೆ. ನೋಡಿ, ಹೊರಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮೋಡ. ಸ್ವಲ್ಪ ಸ್ವಲ್ಪ ಬಿಸಿಲಿದೆ, ಈಗ ಬಿಸಿಲು ಬರ್ತಾ ಇದೆ. ಬನ್ನಿ ನೋಡೋಣ ಗಿಡಗಳು ಹೇಗಿದ್ದಾವೆ ಅಂತ. ಮಳೆ ಬಿದ್ದಿರೋದ್ರಿಂದ ಗಿಡಗಳೆಲ್ಲ ಹಸಿರಾಗಿ ಎಷ್ಟು ಚೆನ್ನಾಗಿದೆ. ಟೆರೆಸ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಟೆರೆಸ್ ಮೇಲೆಲ್ಲ ಗಿಡಗಳಿಗೆಲ್ಲ ಒಳ್ಳೆ ಮಳೆ ನೀರು ಬಿದ್ದು ನೋಡೋದಕ್ಕೆ ಖುಷಿ ಖುಷಿಯಾಗುತ್ತೆ. ಗಿಡಗಳೆಲ್ಲ ಎಷ್ಟು ಖುಷಿಯಾಗಿದ್ದಾವೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ನೀರಿನ ಪೈಪೆಲ್ಲ ಅಲ್ಲೇ ಇದೆ. ನಿನ್ನೆ ಎಲ್ಲ ಎತ್ತಿಡೋಣ ಅಂದ್ಕೊಂಡೆ, ಆಗಿಲ್ಲ, ಮಳೆ ಬಂತು ಅಂತ ಹೊರಟೋದೆ. ನೋಡಿ, ಈ ಥರ ಇದೆ ಗಿಡಗಳೆಲ್ಲ ಹಸಿರಾಗಿ ಎಷ್ಟು ಚೆನ್ನಾಗಿದೆ. ಈ ಗಿಡ ನಿಂಬೆ ಗಿಡ, ಈ ತಾವರೆ ಗಿಡ ಅಂತೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನಿವಾಗ ಸ್ವಲ್ಪ ಚಿಕ್ಕದಾಗಿ ಹಣ್ಣಿನ ಗಿಡ ಮಾತ್ರ ವೀಡಿಯೋ ಮಾಡ್ತೀನಿ. ನಾನು ಟೆರೆಸ್ ಮೇಲೆ ಒಂದು ನಾಲ್ಕೈದು ಹಣ್ಣಿನ ಗಿಡ ಹಾಕಿದ್ದೀನಿ. ಅದರೊಳಗೆ ಈ ದ್ರಾಕ್ಷಿ ಗಿಡನೂ ಒಂದು. ಇದನ್ನು ನಾನು ಮೊನ್ನೆ ಅಷ್ಟೇ ರೀಪಾಟ್ ಮಾಡಿದೆ. ಒಂದು ಚಿಕ್ಕ ಪಾಟಲ್ಲಿ ಹಾಕಿದ್ದೆ, ಅದು ತೆಗೆದು ಈಗ ಡ್ರಮ್ಗೆ ಹಾಕಿದ್ದೀನಿ. ನೋಡಿ, ಎಲ್ಲ ರೀಪಾಟ್ ಆದಮೇಲೆ ತುಂಬ ಚೆನ್ನಾಗಿ ಚಿಗುರ್ತಾ ಇದೆ. ಮತ್ತು ಇದು ಅಷ್ಟೇ, ಇದನ್ನು ಮತ್ತೆ ನಾನು ರೀಪಾಟೇ ಮಾಡೋದು. ಡ್ರಮ್ಗೆ ಹಾಕಿದ್ದೀನಿ. ಹಾಕಿದ ಮೇಲೆ ನೋಡಿ ಹಣ್ಣೆಲ್ಲ ಬಿಡ್ತಾ ಇದೆ. ಎಲ್ಲಿ ಬಿಟ್ಟಿದೆ ಎಲ್ಲಿ ಬಿಟ್ಟಿದೆ ನೋಡೋಣ, ಎಷ್ಟು ದಪ್ಪ ಆಗುತ್ತೆ ಈ ಹಣ್ಣು ಅಂತ. ಹಣ್ಣೆಲ್ಲ ಆದಮೇಲೆ ಮತ್ತೊಂದು ವಿಡಿಯೋ ಮಾಡಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊತೀನಿ. ಗಿಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಒಂದು ಟೊಮೊಟೊ ಗಿಡ ಬೆಳೆದಿದೆ, ಅದಾಗದೇ ಇದು ಗೊಬ್ಬರದಲ್ಲೆಲ್ಲ ಬೆಳೆದಿರೋದು ಇದು. ಇದನ್ನು ತೆಗೆದು ನಾನು ಸಂಜೆ ಮೇಲೆ ಹಾಕ್ತೀನಿ, ಬೇರೆ ಪಾಟ್ಗೆ ಹಾಕ್ತೀನಿ. ಒಂದು ಮೆಣಸಿನ ಗಿಡ ಹುಟ್ಟಿದೆ, ಇದೆಲ್ಲ ತೆಗಿಬೇಕು. ಪಾಟ್ ಖಾಲಿ ಇದೆ ಇದಕ್ಕೆ. ಮತ್ತು ಇದು ಸಪೋಟ ನೋಡಿ, ಇದು ಸಪೋಟ ಹಣ್ಣೆಲ್ಲ ಬಿಡ್ತಾ ಇದೆ ಈಗ. ಈಗೆಲ್ಲ ಸಣ್ಣ ಸಣ್ಣ ಹಣ್ಣಾಗಿದೆ, ನೋಡೋದಕ್ಕೆ ಎಷ್ಟು ಖುಷಿಯಾಗುತ್ತೆ. ಯಾವಾಗ ಇದು ದಪ್ಪಾಗಿ ಹಣ್ಣಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ದಿನಕ್ಕೆ ಹಣ್ಣಾಗುತ್ತೋ. ಇದೇ ಫಸ್ಟ್ ಟೈಮ್ ಇದು ಬಿಟ್ಟಿರೋದು, ಚೆನ್ನಾಗಂತೂ ಬಿಟ್ಟಿದೆ. ಇದು ದಾಳಿಂಬೆ ಗಿಡ. ಇದು ಇದು ನೋಡಿ ಎಷ್ಟು ಹೂ ಬಿಟ್ಟಿದೆ ಅಂತಂದರೆ ಒಂದೊಂದು ಕಡ್ಡಿಗೂ ಹೂ ಬಿಟ್ಟಿದೆ. ಹಣ್ಣೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾಲ್ಕೈದು ಹಣ್ಣು ಬಿಡ್ತು. ಇದಕ್ಕೆಲ್ಲ ಗೊಬ್ಬರ ಎಲ್ಲ ಹಾಕಿದ್ಮೇಲೆ ಮತ್ತು ಮಣ್ಣೆಲ್ಲ ವಾರಕ್ಕೊಮ್ಮೆ ಒಂದು ಸಲ ಮಾಡ್ತಾನೆ ಇರ್ತೀನಿ. ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕ್ತಾ ಇರ್ತೀನಿ. ಗೊಬ್ಬರ ಹಾಕಿದ ಮೇಲೆ ಈ ಮಳೆ ನೀರಿಗೂ ಅದಕ್ಕೂ ತುಂಬ ಚೆನ್ನಾಗಿ.
Thank you friends. ಇದು ಪುಟ್ಟದಾದ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮಗೆ ನನ್ನ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.